Hello S Niranjan Kannada technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ.
Speech rate. Speech rate one hundred. Links. Controls. Headings.
Okay, ಇವತ್ತಿನ ಇಂದಿನ ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಟೆಕ್ಸ್ಟ್ ಬುಕ್ಸ್ ಅಂತ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಅಪ್ಲಿಕೇಶನ್ ಬಗ್ಗೆ ಎಲ್ಲ ಹೇಳ್ತೀನಿ. ಈ ಅಪ್ಲಿಕೇಶನ್ ಬಂದುಬಿಟ್ಟು ಎಲ್ಲ ರೀತಿಯ ಟೆಕ್ಸ್ಟ್ ಬುಕ್ಸ್ಗಳು ಒಂದನೇ ತರಗತಿಯಿಂದ ಸೆಕೆಂಡ್ ಪಿ ಯು ಸಿವರೆಗೆ ಎಲ್ಲ ಟೆಕ್ಸ್ಟ್ ಬುಕ್ಸ್ಗಳು ನಿಮಗೆ ಪಿ ಡಿ ಎಫ್ ರೀತಿಯಲ್ಲಿ ಸಿಗ್ತವೆ.
Search.
ಹಾಗಾದರೆ ಪಿ ಡಿ ಎಫ್ಗಳನ್ನ ನಾವು ಡೌನ್ಲೋಡ್ ಮಾಡೋದು ಹೇಗೆ, ನೋಡೋದು ಎತ್ತ ಅಂತೇಳಿ ಎಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊಳ್ಳಿ.
Search.
ಹಾಗೆ ಈ ವಿಡಿಯೋ ಇಷ್ಟ ಆದರೆ ಇನ್ನೂ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ, ಓಕೆನಾ? ಹಾಗಾದರೆ ಅಪ್ಲಿಕೇಶನ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಮತ್ತು ನಮ್ಮ ಚಾನಲಲ್ಲೆಲ್ಲ ನಾನು ಶೇರ್ ಮಾಡಿರ್ತೀನಿ ಲಿಂಕನ್ನು, ಹಾಗೆ ಗ್ರೂಪ್ನಲ್ಲಿ ಕೂಡ ಶೇರ್ ಆಗಿರುತ್ತೆ. ಮತ್ತೊಮ್ಮೆ ತಮಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಎಲ್ರಿಗೂ ಹನುಮಾನ್ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೂಡ ಕೊಡ್ತಾಯಿದ್ದೀನಿ, ಕೋರ್ತಾ ಇದ್ದೀನಿ. ಆಂಜನೇಯ ನಿಮ್ಮೆಲ್ಲರನ್ನ ಕಾಪಾಡಲಿ, ಆಶೀರ್ವದಿಸಿ ಕಾಪಾಡಲಿ ಅಂತೇಳಿ ಆಶಿಸ್ತಾ ತಮ್ಮೆಲ್ಲರಿಗೂ ಹನುಮಾನ್ ಜಯಂತಿಯ ಹಾರ್ದಿಕ ಶುಭಾಶಯಗಳು.
Google folder.
ಹಾಗಾದರೆ ಅಪ್ಲಿಕೇಶನ್ ಯಾವ ರೀತಿ ಇದೆ, ಏನು ಎತ್ತ ಅಂತೇಳಿ ನೋಡೋಣ. ನೀವು ಪ್ಲೇಸ್ಟೋರ್ನಲ್ಲಿ ಹೋಗಿ ಕರ್ನಾಟಕ ಟೆಕ್ಸ್ಟ್ ಬುಕ್ಸ್ ಅಂತೇಳಿ ಸರ್ಚ್ ಮಾಡಿದರೆ ಸಿಗುತ್ತೆ. ಹಾಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವೀಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? ಹಾಗಾದರೆ ನೋಡೋಣ, ನಾನು ಪ್ಲೇಸ್ಟೋರ್ಗೆ ಹೋಗ್ತಾ ಇದ್ದೀನಿ, ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ ನಾನು.
Google Discover. Google folder. Play Store. Google Play Store.
Okay, Play Store ಒಳಗಡೆ ಬಂದೀನಿ.
Play Store. More results for what's new. What's new? Last updated August fourth. Open. Uninst contain Mukesh Karnataka. More options. Button.
Okay ನೋಡಿ, ಆ್ಯಪ್ ಹೆಸರು ಬಂದುಬಿಟ್ಟು Karnataka text books apps ಅಂತ ಆ್ಯಪ್ ಅಂತೇಳಿ ಬಂದಿದೆ.
Out of list. Karnataka textbooks app and list. Mukesh Kaushik.
ಇದನ್ನು ಡೆವಲಪ್ ಇದು ಡೆವಲಪರ್ ಬಂದುಬಿಟ್ಟು ಮುಖೇಶ್ ಕೌಶಿಕ್ ಅಂತೇಳಿದೆ.
Contains ads.
Okay, ನಾನೀಗ ಓಪನ್ ಮಾಡ್ತೀನಿ.
Uninstall button.
ಓಕೆನಾ? ಅಪ್ಲಿಕೇಶನ್ ಒಳ್ಳೆ ಎಕ್ಸೆಸಿಬಲ್ ಇದೆ, ಚೆನ್ನಾಗಿದೆ, ಬ್ಲೈಂಡ್ಗೆಲ್ಲ ಯೂಸ್ ಮಾಡ್ಬೋದು, ಓಕೆನಾ? ಇದರಲ್ಲಿ ಬುಕ್ಸ್ಗಳನ್ನು ನೀವು ಪಿ ಡಿ ಎಫ್ಗಳನ್ನು ಡೌನ್ಲೋಡ್ ಮಾಡ್ಬೋದು ಡೈರೆಕ್ಟ್ಲಿ. ಅದರಲ್ಲಿ ಬೇಕಾದರೆ ನೀವು ಡೌನ್ಲೋಡ್ ಮಾಡದೆ ಅದರಲ್ಲಿ ಬೇಕಾದರೂ ಕೂಡ ನೀವು ಓದ್ಬೋದು, ಅಂದರೆ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲೇ ಇಟ್ಕೊಂಡು ಓದ್ಬೋದು. ಇಲ್ಲಾಂದರೆ ನೀವು ಫೈಲ್ಸ್ನಲ್ಲಿ ಡೌನ್ಲೋಡ್ ಮಾಡ್ಕೊತೀವಿ ಅಂದರೆ ಅದ್ರಲ್ಲೂ ಕೂಡ ಡೌನ್ಲೋಡ್ ಮಾಡ್ಕೋಬೋದು, ಓಕೆನಾ? ಹಾಗಾದರೆ ಅದು ಏನು ಎತ್ತ ಅಂತೇಳಿ ಅಲ್ಲಿ ನೋಡ್ಕೊಂಬರೋಣ. ಓಪನ್ ಮಾಡ್ತೀನಿ.
Open button.
Okay
Karnataka books.
Okay ನಿಮಿಷ ವೇಟ್ ಮಾಡೋಣ.
Karnataka books.
Okay, ಇಲ್ಲಿ ಏನೋ ಬರುತ್ತೆ ನೋಡೋಣ.
Log in with Google.
Okay, ಇಲ್ಲಿ ನೀವು ಲಾಗಿನ್ ಮಾಡಬೇಕಾಗತ್ತೆ. ಇದನ್ನು ಸ್ಕಿಪ್ ಮಾಡಿದರೆ ನೋಡಿ, ಇಲ್ಲಿ ಸ್ಕಿಪ್ ಅಂತ ಇದೆ.
Skip. Login. Skip.
ಸ್ಕಿಪ್ ಮಾಡಿದರೂ ಕೂಡ ನೀವು ಪಿ ಡಿ ಎಫ್ಗಳನ್ನ ಡೌನ್ಲೋಡ್ ಮಾಡ್ಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ ಆದರೆ ಹಗಲೆಲ್ಲ ಲಾಗಿನ್ ಮಾಡಲಿಕ್ಕೆ ಕೇಳುತ್ತೆ, ಓಕೆನಾ? ಲಾಗಿನ್ ಮಾಡಿ ಲಾಗಿನ್ ಮಾಡಿ ಅಂತ ಕೇಳುತ್ತೆ. ಹಾಗಾಗಿ ನಾವು ಲಾಗಿನ್ ಮಾಡೋಣ. ಲಾಗಿನ್ ಮಾಡೋದ್ರಿಂದ ಇದು ಏನು ನಿಮ್ಮ ಏನಾಗಲ್ಲ, ಓಕೆನಾ?
Log in with Google. Log into your account.
Okay, login ಆಗೋಣ.
Log in with Google.
Login with Google click ಮಾಡಿದ್ದೀನಿ.
Karnataka books.
Okay, ಒಂದು ನಿಮಿಷ ವೇಟ್ ಮಾಡೋಣ.
Google Play Services.
Okay, ಇಲ್ಲಿ ಎಲ್ಲ ಇಮೇಲ್ I ಡಿಗಳು ಬರ್ತವೆ, ಜಿಮೇಲ್ I ಡಿಗಳು.
Karnataka books.
Okay, ಒಂದು ನಿಮಿಷ ವೇಟ್ ಮಾಡೋಣ.
In progress. Progress bar.
Karnataka Books.
Okay
Account creation successful. You'll receive books latest study materials. Immediate access to new education.
Okay, ಈಗ login ಆಗಿದೆ.
You'll receive. Enable notification. You'll receive books latest study materials. Immediate access to new education. You'll receive.
Okay, login ಆಗಿದೆ. ಒಂದು ಇಮೇಲ್ I ಡಿಯಿಂದ ಅದು ಲಾಗಿನ್ ಆಗಿರುತ್ತೆ. ಅದು ಯಾವ ಇಮೇಲ್ I ಡಿಯಿಂದ ಲಾಗಿನ್ ಆಗಿದೆ ಗೊತ್ತಿಲ್ಲ, ಓಕೆನಾ? ಅದು ಇಮೇಲ್ I D select ಮಾಡಲಿಕ್ಕೆ ಕೇಳಿಲ್ಲ, ಬಟ್ ಕೇಳಬೇಕಾಗಿತ್ತು, ಅದು ಕೇಳಿಲ್ಲ, ಇರಲಿ.
Enable notifications to get latest study materials and important updates. Get notified.
Okay, ಇಲ್ಲಿ ನೋಟಿಫಿಕೇಷನ್ಗೆ ಸಂಬಂಧಪಟ್ಟಂಥ ಒಂದು ಪರ್ಮಿಷನ್ ಕೇಳ್ತಾ ಇದೆ. ನೋಟಿಫಿಕೇಷನ್ಗೆ ಕೂಡ ನಾವು ಅಲೋ ಮಾಡಬೇಕಾಗತ್ತೆ,
Enable notification. You'll receive books latest study materials. Immediate access to new educational content.
ಓಕೆನಾ? ಇಲ್ಲಿ ಏನು ಇದೆ ಅದನ್ನು ನೀವು ಓದ್ಕೊಳ್ಳಿ.
Books important updates. Stay informed about important announcements and changes.
Okay Okay S ಕೊಡೋಣ.
Yes. Home dashboard. Allow Karnataka Books to send you notifications.
Okay, allow ಕೊಡೋಣ.
Allow button. Allow button.
Okay, ನೀವು ಅಲೋ ಕೊಡಲೇಬೇಕು ನೋಟಿಫಿಕೇಷನ್ಗೆ ಕಂಪಲ್ಸರಿ.
Home dashboard.
ಯಾಕಂತಂದರೆ ಎಲ್ಲ ಪಿ ಡಿ ಎಫ್ ಏನಾದರೂ ಅಪ್ಲಿಕೇಶನ್ ಬಗ್ಗೆ ಎಲ್ಲ ನೋಟಿಫಿಕೇಷನ್ ಬರ್ತಾ ಇರುತ್ತೆ, ಏನಾದರೂ ಅಪ್ಲೋಡ್ ಮಾಡಿದರೆ ಹೊಸ ಹೊಸ ಏನಾದರೂ. ಹಾಗಾಗಿ ಅಲೋ ಕೊಡಿ. ಹಾಂ, ಓಕೆ, ಈಗ ನಾವು ಲಾಗಿನ್ ಮಾಡೋದು ಹೇಗೆ ಆ್ಯಪ್ ಒಂದು ಆ್ಯಪಿಗೆ ಅಂತೇಳಿ ಎಲ್ಲ ನೋಡಿಸಿದ್ದೀನಿ. ಈಗ ಮುಂದಿನದಾಗಿ ಆ್ಯಪ್ ಒಳಗಡೆ ಈಗ ಬಂದಿದ್ದೀವಿ, ಲಾಗಿನ್ ಎಲ್ಲ ಆಗಿದೆ. ಇದ್ರ ಆ್ಯಪ್ ಒಳಗಡೆ ಏನೇನಿದೆ ಅಂತೇಳಿ ನಾವು ನೋಡ್ಕೊಂಬರೋಣ.
Home. Open navigation drawer button.
ಮೊದಲಿಗೆ ಓಪನ್ ನ್ಯಾವಿಗೇಷನ್ ಡೋರ್, ಇದ್ರ ಒಳಗಡೆ ಏನಿದೆ ಅಂತೇಳಿ ನೋಡ್ಕೊಂಬರೋಣ. okay, ಇಲ್ಲಿ ನಿಮ್ಮ ಪ್ರೊಫೈಲ್ ನೇಮ್ ಇದೆ.
Niranjan S. And list eleven items.
ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ ನೋಡೋಣ, ಓಕೆನಾ?
User profile.
Okay
Detected. Karnataka Books.
Okay, ಆ ಆ್ಯಪ್ ಹೆಸರು ಕರ್ನಾಟಕ ಬುಕ್ಸ್ ಅಂತಿದೆ.
Detected. Icon. Close button.
Okay, close ಮಾಡ್ಬೋದು.
seventy-seven percent. Lip lock. seventy-seven percent.
Okay, ಇದು ಬಿಡಿ.
Edit profile.
ನೀವು ಪ್ರೊಫೈಲ್ನ ಎಡಿಟ್ ಮಾಡ್ಬೋದು ಬೇಕಾದರೆ, ಓಕೆನಾ? ಇಲ್ಲಿ ಏನು ಎಡಿಟ್ ಮಾಡ್ಬೋದು ಅದನ್ನು ಕೂಡ ತೋರಿಸ್ಬಿಡ್ತೀನಿ.
User profile. Detected. Icon. Upload image.
okay, Upload ಇಮೇಜ್ನ ನೀವು ಸ ಹಾಕ್ಬೋದು,
Mobile no asterisk. Edit box. Disabled.
Mobile ನಂಬರ್ನ ಹಾಕ್ಬೋದು.
Detected. Icon. Down. twelve.
Okay, ಇರಲಿ.
Edit box. Class asterisk. Disabled.
ನೀವು ಕ್ಲಾಸ್ನ ಕೂಡ ಆ್ಯಡ್ ಮಾಡ್ಕೋಬೋದು,
Detected. I. Commerce. Edit box. Stream asterisk.
ಓಕೆನಾ?
Disabled.
ಇಲ್ಲೆಲ್ಲ ಸಬ್ಜೆಕ್ಟ್ಗಳನ್ನ ನೀವು ಹಾಕ್ಕೋಬೋದು. ಇದು ಬಿಡಿ, ಬ್ಯಾಕ್ ಬರ್ತೀನಿ ನಾನು, ಓಕೆನಾ? ಇನ್ನು ಇದರಲ್ಲಿ ಏನಿದೆ ಎಲ್ಲ ಎಕ್ಸ್ ಎಕ್ಸ್ಪ್ಲೋರ್ ಮಾಡ್ಕೊಂಡು ನೋಡ್ಕೊಳ್ಳಿ.
User profile.
Okay Okay, ಇದು ನಮ್ಮ ಹೆಸರು, email address, okay, mobile number, okay, class twelfth, commerce, state, city, Karnataka, Bengaluru,
Niranjan S. Email address. Niranjan Niranjan S. Mobile no. Your presence. Class. Stream. twelve. Commerce. State. City. Karnataka. Bengaluru. Board. two dash. Profile completed.
ಓಕೆನಾ?
seventy-seven point seventy-seven. Mobile number verify. Add and list.
Mobile number add, name, email added, class, stream, state, city added, gender, date of birth add, ಓಕೆನಾ?
Name added. Email added. Class added. Stream added. State added. City added. Gender added. Date of birth add.
ಇದಿಷ್ಟು ಇದರಲ್ಲಿ ಇದೆ,
Home dashboard.
ಓಕೆನಾ?
Profile. Niranjan S.
ಮತ್ತು
Article bookmarks. six of eleven.
Okay
P D F double active off. Night mode. Profile. Niranjan S.
Okay ನಾನು ನಿರಂಜನ ಇದ್ರ ಮೇಲೆ ಕ್ಲಿಕ್ ಮಾಡಿ ಏನು ಬರುತ್ತೆ ಅಂತೇಳಿ ಎಲ್ಲ ತೋರಿಸ್ಕೊಟ್ಟಿದ್ದೀನಿ.
Profile one of eleven.
ಹಾಗೆ ಪ್ರೊಫೈಲ್ನ ನೀವು ನೋಡ್ಬೋದು, ಓಕೆನಾ? ನಾನು ಇದ್ರೊಳಗಡೆ ಹೋಗಲ್ಲ, ನೀವು ಹೋಗಿ, ಓಕೆನಾ? ಪ್ರೊಫೈಲ್ ಇದೆ.
Night mode two of eleven.
night Mode, ನೀವು ಬೇಕಾದ್ರೆ ನೈಟ್ ಮೋಡ್ನ ಆನ್ ಮಾಡ್ಕೋಬೋದು.
Off. Switch.
ಇದು ಆಫ್ ಇದೆ, ಆನ್ ಮಾಡ್ಕೊಳ್ಳಿ.
Activities three of eleven.
Activities, ನೀವು ಮಾಡಿದಂತಹ ಎಲ್ಲ ಆ್ಯಕ್ಟಿವಿಟಿಗಳಲ್ಲಿ ಸೇವ್ ಆಗಿರ್ತವೆ. ನೀವು ಏನೇನು ಆ್ಯಪ್ ಒಳಗಡೆ ಯಾವ ಪಿ ಡಿ ಎಫ್ ಓಪನ್ ಮಾಡಿದಿರಲ್ಲ ಇಲ್ಲಿ ಇರ್ತವೆ.
Downloaded books four of eleven.
ಇಲ್ಲಿ Downloaded downloaded books ಅಂತ ಇರುತ್ತೆ. ಇದರಲ್ಲಿ ನೀವೆಲ್ಲ ಡೌನ್ಲೋಡ್ ಮಾಡಿದಂತಹ ಪಿ ಡಿ ಎಫ್ಗಳೆಲ್ಲ ಇದರಲ್ಲಿ ತೋರಿಸುತ್ತೆ.
P D F bookmarks five of eleven.
P D F book marks book mark book marks ಅಂತ ಇದೆ.
Article bookmarks six of eleven.
Article book marks, more apps, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಪ್ಲೇಸ್ಟೋರಲ್ಲಿ ಹೋಗುತ್ತೆ.
More apps seven of eleven.
ಇವರು ಒಂದು ಡೆವಲಪ್ ಮಾಡಿರೋಂತಹ ಅನೇಕ ಅಪ್ಲಿಕೇಶನ್ಗಳೆಲ್ಲ ನಿಮಗೆ ತೋರಿಸುತ್ತೆ.
App share eight of eleven.
ಆ್ಯಪ್ನ ನೀವು ಶೇರ್ ಮಾಡ್ಬೋದು, Rate ಮಾಡ್ಬೋದು.
Rate us nine of eleven. Privacy policy ten of eleven.
Privacy policy, settings Settings ಒಳಗಡೆ ಹೋದರೆ ನೀವು ಅಕೌಂಟ್ನ ಡಿಲೀಟ್ ಮಾಡ್ಬೋದು.
Settings eleven of eleven.
ಓಕೆನಾ, ಅದೊಂದು ಸಿಗುತ್ತೆ ನಿಮಗೆ. ಇದ್ರ ಓಪನ್ ಓಪನ್ ನ್ಯಾವಿಗೇಷನ್ ಡೋರ್ನಲ್ಲಿ ಇವಿಷ್ಟು ಆಪ್ಷನ್ಸ್ ಇದೆ. ಓಕೆನಾ, ನಾನು ಇಲ್ಲಿಂದ ಬ್ಯಾಕ್ ಬರ್ತೀನಿ.
Please click back again to exit.
Okay, ನಿಮಿಷ.
And
okay, ನಿಮಿಷ ಫ್ರೆಂಡ್ಸ್.
Interest calculator. Gemini. Karnataka books.
Okay, ಅದು ಟೋಟಲಿ ಬ್ಯಾಕ್ ಬಂದಿದೆ. ಹಾಗಾಗಿ ನಾನು ಆ್ಯಪ್ನ ಓಪನ್ ಮಾಡ್ಕೊಂಡು ಮತ್ತೆ ಒಳಗಡೆ ಬಂದಿದ್ದೀನಿ ಈಗ.
Home dashboard.
ಓಕೆನಾ, ಓಪನ್ ನ್ಯಾವಿಗೇಷನ್ ಡೋರ್ ಒಳಗಡೆ ಏನಿದೆ ಅಂತ ತೋರಿಸಿದ್ದೀನಿ.
Home. Open navigation door button.
ಓಕೆನಾ, ಹಾಗೆ ಇಲ್ಲಿ ಇನ್ನು ಯಾವ್ಯಾವ ಟ್ಯಾಬ್ಗಳಿದ್ದಾವೆ ಅಂತೇಳಿ ನೋಡೋದಾದರೆ, ಓಕೆ, ಟ್ಯಾಬ್ಗಳನ್ನ ನೋಡೋಕ್ಕಿಂತ ಮುಂಚೆ ಇದರಲ್ಲಿ ಏನೇ ಸಿಗುತ್ತೆ ಅಂತ ನೋಡ್ಕೊಂಬರೋಣ. ಓಕೆನಾ, ಯಾವ ಲ್ಯಾಂಗ್ವೇಜ್ ಇದೆ ಏನು ಅಂತ ಅಂತೇಳಿ ನೋಡೋಣ.
Home.
Okay, home ಅಂತಿದೆ. ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ. ಓಕೆ, ಇದು ಸೈಲೆಂಟ್ ಇದೆ, ಇದೇನು ಕ್ಲಿಕ್ ಮಾಡಬೇಡಿ.
Profile completed. seventy-seven percent. Complete profile.
profile Completed ಅಂದರೆ ನಾವು ಲಾಗಿನ್ ಆಗಿದ್ದೀವಿ, ಹಾಗೆ ಕಂಪ್ಲೀಟೆಡ್ ಅಂತ ಬರ್ತಾ ಇದೆ.
Kannada. Kannada. Medium. Row one. Column one.
Kannada medium, Kannada okay, Kannada ಮೀಡಿಯಮ್ಗೆ ಸಂಬಂಧಪಟ್ಟಂತೆ ಎಲ್ಲ ತರಗತಿಗಳ ಪಿ ಡಿ ಎಫ್ಗಳನ್ನ ನೀವು ಡೌನ್ಲೋಡ್ ಮಾಡ್ಬೋದು ಇದರಲ್ಲಿ.
And grid. six rows. two columns. Tamil. Medium. Column two.
Tamil medium ಇದೆ, English medium ಇದೆ,
English medium. Row two. Column one.
Telugu Telugu medium, column.
Telugu Medium ಇದೆ.
Previous. Year.
Okay, Previous year ಅಂತಿದೆ.
Paper. Row three. Column one. Question bank. Column two.
Previous ಇಯರ್ನ ನೀವು ಹಿಂದಿನ ಒಂದು ವರ್ಷದ ಹಿಂದಿನ ವರ್ಷ ಕೂಡ ಚೇಂಜ್ ಮಾಡ್ಬೋದು ಇದರಲ್ಲಿ.
Previous year. Classes.
Okay,
Previous year paper. Sheet. Class twelve. fifteen point four four K views. Column one. And grid.
ಓಕೆನಾ, ಇದ್ರ ಮೇಲೆ ಕ್ಲಿಕ್ ಮಾಡಿ ಪ್ರೀವಿಯಸ್ ಇಯರ್ ಮೇಲೆ Click ಮಾಡಿದ್ದೀನಿ ನಾನು.
one row. three columns.
ಇಲ್ಲಿ ಏನು ಬರುತ್ತೆ ನೋಡಿ.
Previous. Sheet. Class twelve. fifteen point four four K views.
okay,
Column one. Capital X. Class ten. one point six. Sheet.
ನಾನೀಗ ಕ್ಲಾಸ್ ಟ್ವೆಲ್ ಮೇಲೆ ಕ್ಲಿಕ್ ಮಾಡಿದ್ದೀನಿ.
Classes.
ಇದರಲ್ಲಿ ಏನು ಬರುತ್ತೆ ನೋಡೋಣ.
Class twelve.
ಇಲ್ಲಿ
twenty nineteen. twenty nineteen. five point four three. twenty eighteen. twenty eighteen. one point nine K views. Column two.
ಇಲ್ಲಿ ನೀವು ನಾನು ಎರಡು ಸಾವಿರದ ಹತ್ತೊಂಬತ್ತರದ್ದು.
twenty nineteen. Karnataka books. twenty-nine search button. Downloaded button. one full stop. Maths thirty-five N S one point nine one K views and list.
okay, ಇಲ್ಲಿ ನಿಮ್ಗೆ ಯಾವ subject ಬೇಕೋ ಆ ಪಿ ಡಿ ಎಫ್ಗಳನ್ನ ಇಲ್ಲಿ ಅಡ್ವಾನ್ಸ್ ಪಿ ಡಿ ಎಫ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಕ್ಲಿಕ್ ಮಾಡಿ ನೀವು ಡೌನ್ಲೋಡ್ ಮಾಡ್ಕೋಬೋದು.
Basic P D F. Advanced P D F.
ಅಂದರೆ ಪ್ರೀವಿಯಸ್ ಇಯರ್ಸ್ದು
Classes.
Text book ಎಲ್ಲ ನೀವು ಡೌನ್ಲೋಡ್ ಮಾಡ್ಕೋಬೋದು ಇದ್ರ ಮೇಲೆ.
Classes.
ಓಕೆನಾ, okay, ನಾನು ಪ್ರೀವಿಯಸ್ನಲ್ಲಿ ಹಿಸ್ಟ್ರಿ ತೋರಿಸ್ತೀನಿ ನಾನು ನಿಮಗೆ.
Capital X. Class ten. one point six. Home dashboard. Question bank. Syllabus. Model paper. Syllabus. Quest previous year paper. Column one.
okay, Previous year papers ಅಂತೇಳಿ ಇದರಲ್ಲಿ ತೋರಿಸಿದ್ದೀನಿ. ಏನಿದೆ ನೀವು ಎಕ್ಸ್ಪ್ಲೋರ್ ಮಾಡ್ಕೊಂಡು ನೋಡಿ. ಓಕೆನಾ, ನಾನು ನನಗೆ ಇಂಪಾರ್ಟೆಂಟ್ ಏನೇನು ತೋರಿಸ್ಕೊಡ್ಬೇಕಂತ ಇಂಪಾರ್ಟೆಂಟ್ ಇದೆಯೋ ಅದನ್ನು ನಾನು ತೋರಿಸ್ಕೊಡ್ತೀನಿ.
Question bank. Column two.
ನೀವು ಇಲ್ಲಿ ಕ್ವಶನ್ಸ್ ಬ್ಯಾ ಕ್ವಶನ್ ಬ್ಯಾಂಕ್ಸ್ಗಳನ್ನು ಕೂಡ ಡೌನ್ಲೋಡ್ ಮಾಡ್ಬೋದು. ಇದ್ರ ಒಳಗಡೆ ಹೋಗಿ ನಿಮಗೆಲ್ಲ ಸಿಗುತ್ತೆ. ಇಂಗ್ಲೀಷ್ ಮೀಡಿಯಮ್, ಕನ್ನಡ ಮೀಡಿಯಮ್ ಇದೆ. ಓಕೆನಾ, ಡಿಫಾಲ್ಟಾಗಿ ಅದು ಸೆಲೆಕ್ಟ್ ಆಗಿರುತ್ತೆ. ಯಾಕಂತಂದರೆ ನಮ್ಮದು ಕರ್ನಾಟಕ ಬೆಂಗಳೂರು ಸೆಲೆಕ್ಟ್ ಆಗಿರುತ್ತದು. ಕರ್ನಾಟಕ ಬೆಂಗಳೂರು ಲೊಕೇಶನ್ಗೆ ಬರುವಂತಹ ಕರ್ನಾಟಕದಲ್ಲಿ ಇಂಗ್ಲೀಷ್ ಮೀಡಿಯಮ್ ಮತ್ತು ಕನ್ನಡ ಮೀಡಿಯಮ್ ಇರೋದ್ರಿಂದ ಅವೆರಡು ಒಂದು ಟೆಕ್ಸ್ಟ್ ಬುಕ್ ಕ್ವಶನ್ ಬ್ಯಾಂಕ್ಗಳನ್ನ ನಿಮಗೆ ತೋರಿಸುತ್ತೆ. ಅದರಲ್ಲಿ ಯಾವ ಬೇಕೋ ಡೌನ್ಲೋಡ್ ಮಾಡ್ಕೋಬೋದು. ಪಾರ್ಟ್ ಒನ್ ಬೇರೆ, ಪಾರ್ಟ್ ಟು ಬೇರೆ, ಆ ರೀತಿ ತೋರಿಸುತ್ತೆ. ಅದನ್ನು ನಾನು ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ ನಿಮಗೆ ಅದನ್ನು.
Syllabus. Row four. Column one.
ಸಿಲೆಬಸ್ಗಳನ್ನು ಕೂಡ ಡೌನ್ಲೋಡ್ ಮಾಡ್ಬೋದು.
Model paper.
Papers. Column two.
Model ಪೇಪರ್ಸ್ಗಳನ್ನು ಕೂಡ ಡೌನ್ಲೋಡ್ ಮಾಡ್ಬೋದು.
English. N C E R T. Books. Row five.
English English N C R T ಬುಕ್ಸ್ಗಳನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಬೋದು.
Column one. Hindi N C E R T books. Column two.
Hindi N C R T ಬುಕ್ಸ್ಗಳನ್ನು download ಮಾಡ್ಬೋದು.
Urdu N C E R T books. Row six. Column one.
Urdu N C R T ಕೂಡ ಡೌನ್ಲೋಡ್ ಮಾಡ್ಬೋದು.
N C E R T solution. Column two.
Okay, N C R T solutions ಅಂತ ಇದೆ.
Updates. Tab one of four.
ಹಾಂ ನೋಡಿ, ಈಗ ಇಲ್ಲಿ ಟ್ಯಾಬ್ಸ್ಗಳು ಬಂದಿದ್ದಾವೆ.
And list. four items.
ಇಲ್ಲಿ ಟೋಟಲ್ ಆಗಿ ಅಪ್ಡೇಟ್ಸ್ ಟ್ಯಾಬ್ ಇದೆ, Books tab ಇದೆ, Solution tab ಇದೆ, ಹಾಗೆ
Selected. Books. Tab two of four. Solution. Tab. Ref book. Tab four of four. Solution. Ref book. Tab four of four.
Rough book ಅಂತೇಳಿ ಟ್ಯಾಬ್ ಇದೆ. ಈ ನಾಲ್ಕು ಟ್ಯಾಬ್ಗಳು ನಿಮಗೆ ಸಿಗ್ತವೆ ಇದರಲ್ಲಿ. ಇದರಲ್ಲಿ ಒಂದೊಂದೇ ಟ್ಯಾಬ್ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ ಈಗ ನಿಮಗೆ.
Solution. Selected. Books. Tab two of four.
ಈಗ Books tab select ಆಗಿದೆ. ಇಲ್ಲೆಲ್ಲ ಟೆಕ್ಸ್ಟ್ ಬುಕ್ಸ್ ಎಲ್ಲ ನಿಮಗೆ ಸಿಗ್ತವೆ. ಟೆಕ್ಸ್ಟ್ ಬುಕ್ಸು ಮತ್ತು ಮಾಡೆಲ್ ಪೇಪರ್ಸು ಮತ್ತು ಕ್ವಶನ್ ಬ್ಯಾಂಕ್ಸ್ ಎಲ್ಲ ಸಿಗ್ತವೆ. ಹಾಗೆ ಅಪ್ಡೇಟ್ಸ್ನಲ್ಲಿ ಏನು ಸಿಗ್ತದೆ ಅಂತೇಳಿ ಹೇಳೋದಾದರೆ, ಕರ್ನಾಟಕ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಎಲ್ಲ ಅಪ್ಡೇಟ್ಸ್ಗಳನ್ನು ನೀಡಿದ್ದಾರೆ.
Updates. Tab one of four.
ಮೊನ್ನೆ ರೀಸೆಂಟಾಗಿ ಅನೌನ್ಸ್ಮೆಂಟ್ ಆಗಿರುವಂತಹ ಓಕೆ ಅಪ್ಡೇಟ್ಸ್ ಒಳಗಡೆ ಹೋಗಿ ತೋರಿಸ್ತೀನಿ ನಿಮಗೆ, ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.
Updates.
ಓಕೆ, Updates ಮೇಲೆ ಸೆಲೆಕ್ಟ್ ಮಾಡಿದ್ದೀನಿ.
Selected.
ಇಲ್ಲಿ ಏನು ಬರುತ್ತೆ ನೋಡೋಣ.
Profile completed.
Okay
Updates. Profile selected. Latest.
Okay ಈಗ ಲೇಟೆಸ್ಟ್ Tab, ಇದರಲ್ಲಿ ಏನು ಟ್ಯಾಬ್ ಇದೆ ನೋಡಿ, ಲೇಟೆಸ್ಟ್ ಇದೆ, Categories ಇದೆ
Tab one of two. And list. two items. Categories. Tab two of two. Karnataka second P U C exam two. Free timetable twenty twenty-five released. Check full schedule here. April eighth, twenty twenty-five. two hundred twenty-five views. And list.
ನೋಡಿ. ಇಲ್ಲಿ ಕರ್ನಾಟಕ ಸೆಕೆಂಡ್ ಪಿ ಯು ಸಿದು ಒಂದು time table, second exam time table announcement ಮಾಡಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಟೈಮ್ ಟೇಬಲ್ನ ನೋಡ್ಬೋದು. ಓಕೆನಾ, ಡೈರೆಕ್ಟ್ಲಿ ಟೈಮ್ ಟೇಬಲೆಲ್ಲ ಅಲ್ಲಿ ಕೊಟ್ಟಿದ್ದಾರೆ ಅವರು, ನೀವು ಅದನ್ನು ನೋಡ್ಕೋಬೋದು. ಹಾಗೆ ಎಲ್ಲ ಅಪ್ಡೇಟ್ಸ್ ಎಲ್ಲ ಇದರಲ್ಲಿ ನಿಮಗೆ ಸಿಗ್ತವೆ, ಎಕ್ಸ್ಪ್ಲೋರ್ ಮಾಡ್ತಾ ನೋಡಿ ನೀವೇ.
Categories. Tab two of two. And list. two items.
category button ಮೇಲೆ ಕ್ಲಿಕ್ ಮಾಡೋಣ. ಕ್ಯಾಟಗರಿ ಟ್ಯಾಬ್ ಮೇಲೆ ಇಲ್ಲಿ ಏನು ಬರುತ್ತೆ ನೋಡೋಣ.
Categories. Selected. Sheet. Class twelve. Row one. Column one. And grid. three rows.
Class twelve ಇದೆ, Class eleven ಇದೆ, Class ten ಇದೆ.
Z. Class eleven. Column two. Capital X. Class ten. Column three.
ನಾನು ಕ್ಲಾಸ್ ಟೆನ್ ಮೇಲೆ Okay ಒಂದು ನಿಮಿಷ.
Karnataka books. Class ten. Karnataka S S L C Hall Ticket twenty twenty-five out. Admit card released. Check download steps and direct link here. March thirteenth, twenty twenty-five. one hundred seventeen views. And list.
Okay ನೋಡಿ, ಇಲ್ಲಿ S S L C hall ಟಿಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿತ್ತೇನೋ ಅದ್ರ ಬಗ್ಗೆ ಇಲ್ಲಿ ಇದೆ.
Class ten. Out of list.
Okay, ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಮತ್ತೆ ಕ್ಲಾಸ್ ಟೆನ್ ಮೇಲೆ ಕ್ಲಿಕ್ ಮಾಡಿ ಟ್ಯಾಬ್ನ ಚೇಂಜ್ ಮಾಡೋಣ ಇದರಲ್ಲಿ.
Karnataka S S L C Hall Ticket twenty. Class ten. Navigate up. Button.
ಒಂದು ನಿಮಿಷ.
Karnataka S S L C exam. Give up, give up, give up, Karnataka, give up, detect, detect, Karnataka, class, navigate up, button. Class ten, navigate.
Okay, back ಬರೋಣ.
Home dashboard. Books, tab, solution, tab, three of four, book selected, updates, tab, one of four, Karnataka second, categories, selected, categories, categories, selected.
okay okay ಮತ್ತು category ಒಳಗೆ ಹೋಗ್ತಾ ಇದ್ದೀನಿ ನಾನು.
Z, class eleven, capital X, class ten, X, class nine, row two, V, class eight, column two, Y, class seven, column three, Y, class six, row, miscellaneous, column two.
ಕ್ಯಾಟಗರಿಗಳು ಇನ್ನೂ ಇದ್ದಾವೆ. Class ten ಇದೆ, class ninth, class class seventh, class fifth, six. Okay
Selected, updates, miscellaneous, Y, class six, column, Y, V, X, capital X, Z, class eleven, column G.
ಓಕೆನಾ.
Selected, cat profile. Profile completed. Latest, tab, one.
Okay, ನಾನು ಲೇಟೆಸ್ಟ್ ಟ್ಯಾಬ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
Latest, selected. Page one of two.
ಇಲ್ಲಿ ಲೇಟೆಸ್ಟ್ ಮತ್ತು ಕ್ಯಾಟಗರಿ ಈ ಎರಡರಲ್ಲಿ ನಿಮಗೆ ಟ್ಯಾಬ್ಗಳು ಸಿಗ್ತವೆ. ಇದರಲ್ಲಿ ಲೇಟೆಸ್ಟ್ ಅಂದರೆ ಯಾವುದಾದ್ರೂ ಪ್ರಸ್ತುತ ಎಜುಕೇಷನ್ ಸಂಬಂಧಪಟ್ಟಂತೆ ಏನಾದರೂ ನ್ಯೂಸ್ಗಳಿದ್ದರೆ ಕ್ಲಾಸ್ ಟ್ವೆಲ್ತ್ ಆಗಿರ್ಬೋದು, ಟೆಂತ್ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ಸ್ ಸಿಗ್ತವೆ. ಕ್ಯಾಟಗರಿ ಒಳಗಾದರೆ ನೀವು ಕ್ಯಾಟಗರಿ ವೈಸ್ ನೋಡ್ಬೋದು. ಅಂದರೆ ಟ್ವೆಲ್ತ್ ಕ್ಲಾಸ್ ಆಗಿರ್ಬೋದು, ಲೆವೆಂತ್ ಕ್ಲಾಸ್ ಆಗಿರ್ಬೋದು, ಟೆಂತ್ಗೆ ಸಂಬಂಧಪಟ್ಟಂತೆ ಏನಾದ್ರು ಅಪ್ಡೇಟ್ಗಳು ಬಂದಿದ್ದಾವೆ ಅಂತ ನೋಡ್ಬೋದು ನೀವು. ಓಕೆನಾ. ಹಾಂ, ನೀವು ಹಾಗೆ Okay, ನಾನೀಗ ಆಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಆಲ್ ಟ್ಯಾಬ್ನ Latest sorry latest ಟ್ಯಾಬ್ನ select ಮಾಡ್ಕೊಂಡಿದ್ದೀನಿ.
Categories, tab, two of two. Selected, latest, tab, one of two. Categories, Karnataka second P U C exam, if update, share WhatsApp, Karnataka second P U C exam two. Free timetable twenty twenty-five released. Check full schedule here. April eighth, twenty twenty-five. two hundred twenty-five views.
ನೋಡಿ ನೋಡಿ ಈ ಒಂದು second P U C second P U C ಪರೀಕ್ಷೆ ಎರಡು ಇದರ ಒಂದು ಟೈಮ್ ಟೇಬಲ್ ಪ ಪ್ರಕಟಣೆ ಮಾಡಿದ್ದಾರೆ ಏಪ್ರಿಲ್ ಎಂಟನೇ ತಾರೀಕು, ನಿಮ್ಗೆ ಗೊತ್ತಿರ್ಬೋದೆಲ್ಲ. ಇದನ್ನು ನೀವು
Detected. Icon. Chat. Button.
Chat ಅಂತಿದೆ,
Detected. Icon. Share. Button.
ಇದನ್ನು ಶೇರ್ ಮಾಡ್ಬೋದು, ಇದನ್ನು ಬುಕ್ ಮಾರ್ಕ್ ಮಾಡ್ಕೊ ಬುಕ್ ಮಾರ್ಕ್ ಮಾಡಿ ಇಟ್ಕೋಬೋದು.
Give update bookmark. Button. K S E A B Karnataka second P U C.
ಓಕೆನಾ? ಇದೇ ರೀತಿಯಾಗಿ ಅನೇಕ ಇಲ್ಲಿ ಅಪ್ಡೇಟ್ಸ್ಗಳಿದ್ದಾವೆ, ನೀವು ಅದನ್ನು ಎಕ್ಸ್ಪ್ಲೋರ್ ಮಾಡ್ತಾ ನೋಡಿ ಹೋಗಿ. ಓಕೆನಾ? ನೋಡ್ತಾ ಹೋಗಿ, ನಾನು ಜಾಸ್ತಿ ತೋರಿಸಲ್ಲ.
Books. Tab. two of four. And list.
okay, ಇಲ್ಲಿ ನಿಮಗೆ ಟ್ಯಾಬ್ಗಳೆಲ್ಲಿ ಸಿಗ್ತಾವಂತಂದರೆ ಹೋಮ್ ಬಟನ್ನ ಸ್ವಲ್ಪ ಮೇಲ್ಗಡೆ ಬಂದರೆ, ಮೇಲ್ಗಡೆ ಟಚ್ ಮಾಡಿದ್ರೆ ನಿಮಗೆಲ್ಲ ಟ್ಯಾಬ್ಗಳೆಲ್ಲ ನಾಲ್ಕು ಟ್ಯಾಬ್ಗಳು ಸಿಗ್ತವೆ ನಿಮಗೆ.
four items.
ನಾನೀಗ ನಿಮಗೆ ಅಪ್ಡೇಟ್ಸ್ ಟ್ಯಾಬನ್ನು ತೋರಿಸಿದ್ದೀನಿ.
Selected. Up. Books. Tab. two of four.
Books ಟ್ಯಾಬನ್ನು ಕೂಡ ನಾವು ಫಸ್ಟಿಗೆ ಹೋಮ್ ಪೇಜಲ್ಲಿ ಅದು ಆಟೋಮೆಟಿಕಲಿ ಬುಕ್ಸ್ ಟ್ಯಾಬ್ ಸೆಲೆಕ್ಟ್ ಆಗಿರುತ್ತೆ.
Solution. Tab. three of four.
Solution tab ಇದೆ.
Ref book. Tab. four of four.
Rough book ಟ್ಯಾಬನ್ನು ನೋಡೋಣ ಈಗ.
Ref book.
Okay
Selected. N C E R T books. T R Jain solution. Row two.
okay
N C E R T. N C E R T books. T S N C E R T book.
N C R T
N C E. Profile completed. seven. Profile com N C E R T. Profile completed.
ಇಲ್ಲಿ ಎಲ್ಲ N C R T N C R T ಬುಕ್ಸ್ಗೆ ಸಂಬಂಧಪಟ್ಟಂತೆ ಇದೆ ಎಲ್ಲ.
seventy-seven percent. Complete profile. Out of grid.
ನೀವು ಇದನ್ನು ಇದನ್ನು ಕೂಡ ನೀವು ನೋಡ್ತಾ ಹೋಗಿ. ಓಕೆನಾ? ನಾನು ಜಾಸ್ತಿ ತೋರ್ಸೋಕ್ಕೆ ಹೋಗಲ್ಲ. ಈಗ ಬುಕ್ಸ್ ಟ್ಯಾಬಲ್ಲಿ ಹೋಗಿ ನಾವು ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡೋದು ಹೇಗೆ, ಅದನ್ನು ಓದೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ.
N C E R T books. Row. Books. Tab. two.
Books ಟ್ಯಾಬನ್ನು Select ಮಾಡ್ಕೊಂಡಿದ್ದೀನಿ.
Home. Selected.
ಈಗ ಯಾವುದಾದ್ರೂ ಒಂದು ಕ್ಲಾಸ್, ಕನ್ನಡ ಮೀಡಿಯಮ್ದು ಒಂದು ಕ್ಲಾಸ್ದು ನಾನು ಟೆಕ್ಸ್ಟ್ ಬುಕ್ನ ಡೌನ್ಲೋಡ್ ಮಾಡಿ ತೋರಿಸ್ತೀನಿ ನಿಮಗೆ.
Telugu. English Meet Tamil. Kannada. Profile com Kannada. Kannada. Medium. Row one. Column one. And grid. six rows. two columns.
Okay, Kannada medium P D ಎಫ್ನ download ಮಾಡೋಣ.
Classes.
ಓಕೆ, ಕನ್ನಡ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹೀಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತೀನಿ.
Kannada. Medium.
Okay,
Second pug. Second pug. Row one. Column one. And grid.
second P U C ಇದೆ.
First pug. First pug. Second Kannada. Me. Navigate up. Button. Kannada. Second pug. Second pug. Row one. Column one. And grid. Four.
Okay, Second P U C ಇದೆ, First P U C ಇದೆ,
First pug. First pug. Capital X. Class ten. Column three.
Class tenth ಇದೆ. ಓಕೆನಾ? ನಾನೀಗ ಫಸ್ಟ್ ಪಿ ಯು ಸಿದು first P U ಸಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
First pug. Subjects.
ಇಲ್ಲಿ ಸಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಕೋಬೇಕೀಗ.
First pug.
Okay
Search. Button. Downloaded. Button. one. Education. two point four K views. Row one. And grid.
Okay ನಾನು ಎಜುಕೇಷನ್ ಪಿ ಡಿ ಎಫ್ನ ಡೌನ್ಲೋಡ್ ಮಾಡ್ತೀನಿ.
twenty-three rows. one column.
ಯಾವ ಸಬ್ಜೆಕ್ಟ್ ಬೇಕೋ ಆ ಪಿ ಡಿ ಎಫನ್ನು ನೀವು ನೋಡ್ಕೋಬೋದು. ಎಲ್ಲ ಪಿ ಡಿ ಎಫ್ಗಳು ಸಿಗ್ತಾ ಹೋಗುತ್ತೆ ನಿಮಗೆ, ಟೆಕ್ಸ್ಟ್ ಬುಕ್ ಎಲ್ಲ.
two. Accountancy. one point nine six K views. Row two.
Accountancy ಇದೆ.
one. Education.
ನಾನೀಗ ಎಜುಕೇಷನ್ ಮೇಲೆ ಸೆಲೆಕ್ಟ್ ಮಾಡ್ಕೊತೀನಿ.
Karnataka books.
Okay Okay ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತೀನಿ.
Education. Search. Button.
Search ಇದೆ, Download ಅಂತಿದೆ.
Downloaded. Button. one. Full stop. Education part dash one. one point three two K V. Downloaded.
ನೀವು ಇಲ್ಲಿ Search button ಮೇಲೆ ಕ್ಲಿಕ್ ಮಾಡಿ ಬೇಕಾದ್ರೆ ಸರ್ಚ್ ಮಾಡಿಕೊಂಡು ಪಿ ಡಿ ಎಫ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು.
Search. Button.
ಓಕೆನಾ? ಸರ್ಚ್ ನಾನು ಯಾಕೆ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ ಅಂತಂದರೆ ಸರ್ಚ್ಗೆ ನಿಮಗೆ ಸರ್ಚ್ ಬಗ್ಗೆ ಎಲ್ಲ ಗೊತ್ತಿರ್ಬೋದು. ಓಕೆನಾ? ಸರ್ಚ್ ಮಾಡಿ ನೀವು ಅದನ್ನು ಪಡೆದುಕೊಳ್ಬೋದು. ಓಕೆನಾ?
Downloaded. one. Full stop. Education part dash one. one point three two K views. And list.
Okay, ಇದು education text book part one ಅಂತೆ. ಓಕೆನಾ? ಇದನ್ನು ಡೌನ್ಲೋಡ್ ಮಾಡೋದು ಹೇಗೆ ಅಂತೇಳಿ ನೋಡೋಣ.
Basic P D F.
Basic P D F ಬೇಡ ನಮಗೆ, Advance P D F ಮೇಲೆ ಕ್ಲಿಕ್ ಮಾಡೋಣ.
Advanced P D F.
ಡಬಲ್ ಟ್ಯಾಪ್ ಮಾಡ್ತಾಯಿದ್ದೀನಿ, ಗಮನವಿಟ್ಟು ಕೇಳಿ. ಈಗ ಪಾರ್ಟ್ ಒನ್ ಪಾರ್ಟ್ ಟು ಎರಡಿದೆ. ನಾನು ಎರಡು ಪಿ ಡಿ ಎಫ್ನ ಡೌನ್ಲೋಡ್ ಮಾಡಲ್ಲ. ಓಕೆ, ನಾನು ಒಂದೇ ನಿಮಗೆ ಎಕ್ಸ್ ಓಕೆ ಎರಡು ಮಾಡಿ ತೋರಿಸ್ತೀನಿ, ಇರಲಿ
four. Full stop. Advanced P D F.
ನಿಮಿಷ. Okay, advance P D F ಮೇಲೆ ಕ್ಲಿಕ್ ಮಾಡೋಣ.
Karnataka books.
Okay, double tap ಮಾಡಿದ್ದೀನಿ.
Download book.
Okay, download book ಅಂತ ಇದೆ. ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ Download files ಅಂತ ಇರುತ್ತೆ, ಫೈಲ್ ಅಂತ ಇರುತ್ತೆ.
Download file.
ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಓಕೆನಾ? ನಾನು ಡೌನ್ಲೋಡ್ ಮಾಡ್ತೀನಿ ಈಗ.
zero percent.
Okay, download ಆಗ್ತಾಯಿದೆ, ವೇಟ್ ಮಾಡೋಣ.
Menu collapsed.
Okay, ಈಗ
Drive. Page one of fifty-six, zoom one hundred sixty-six percent.
ಅದು ಡೌನ್ಲೋಡ್ ಆಗಿ ಓಪನ್ ಆಗಿದೆ. ಈಗ ಪಿ ಡಿ ಎಫ್ ಡ್ರೈವ್ನಲ್ಲಿ, ನಂದು ಡ್ರೈವ್ನಲ್ಲಿ ಓಪನ್ ಆಗಿದೆ ಪಿ ಡಿ ಎಫ್. ಈಗ ನೀವು ಬೇಕಾದರೆ ಇಲ್ಲಿಂದ ಡ್ರೈವ್ನಾಗಿ ಓಪನ್ ಆದರೆ ನೀವು ಡ್ರೈವ್ ಒಳಗಡೆ ಓಪನ್ ಆಗುತ್ತೆ. ಅದು ಓಪನ್ ಆದರೆ ಇಲ್ಲಿ More option ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ.
More options. Pop up window.
ಇಲ್ಲಿ ಬೇಕಾದ್ರೆ ನೀವು Send file ಅಂದರೆ ಫೈಲ್ನ ಶೇರ್ ಮಾಡ್ಬೋದು.
Open with. Send file. Open with.
Open with ಮ್ಯಾಲೆ ಕ್ಲಿಕ್ ಮಾಡಿದರೆ ಇನ್ಸ್ಟಾ ರೀಡರ್, ಟೆಕ್ ಫ್ರೀಡಮ್ ಅಥವಾ ಎನ್ವಿಷನ್ I ಯಾವುದಾದ್ರೂ ಅಪ್ಲಿಕೇಶನ್ ರೀಡರ್ ಅಪ್ಲಿಕೇಶನ್ ಇದ್ದರೆ, P D F reader application ಇದ್ದರೆ ಓಪನ್ ಮಾಡಿಕೊಂಡು ನೀವು ಓದ್ಬೋದು.
Download.
Download ಕೂಡ ಇಲ್ಲಿಂದ ಮಾಡ್ಬೋದು. ಓಕೆನಾ?
Print.
Print ಮಾಡ್ಬೋದು, Feedback to Google.
Feedback to Google.
ಓಕೆನಾ? ಇವಿಷ್ಟು ಇದೆ ಇದರಲ್ಲಿ. ನೀವು ಗೂಗಲ್ ಡ್ರೈವ್ನಲ್ಲಿ ಇದು ಓಪನ್ ಆಗುತ್ತೆ. ನಿಮ್ಮ ನಿಮ್ಮದ್ರಲ್ಲಿ ಯಾವುದರಲ್ಲಿ ಓಪನ್ ಆಗುತ್ತೆ ನೋಡ್ಕೊಳ್ಳಿ. ನಂದು ಗೂಗಲ್ ಡ್ರೈವ್ನಲ್ಲಿ ಬೈ ಡಿಫಾಲ್ಟಾಗಿ ಗೂಗಲ್ ಡ್ರೈವಲ್ಲೇ ಓಪನ್ ಆಯಿತು ಅದು. ಓಕೆನಾ?
Drive.
ನಿಮ್ಮದು ಕೂಡ ಗೂಗಲ್ ಡ್ರೈವಲ್ಲಿ ಓಪನ್ ಆದರೆ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಬೋದು, ಸೆಂಡ್ ಮಾಡ್ಬೋದು. ಹಾಗೆ ಓಪನ್ ವಿತ್ ಮೇಲೆ ಕ್ಲಿಕ್ ಮಾಡಿ ಪಿ ಡಿ ಎಫ್ನ ಓಪನ್ ಮಾಡ್ಕೊಂಡು ರೀಡ್ ಮಾಡಿಸ್ಕೋಬೋದು. ಬ್ಯಾಕ್ ಬರೋಣ ಇಲ್ಲಿಂದ.
Karnataka books.
Okay, ಇದೇ ರೀತಿಯಾಗಿ ನಾವು ನೀವು ಯಾವುದಾದ್ರೂ ಪಿ ಡಿ ಎಫ್ ಬೇಕಂದರೆ ಆ ಪಿ ಡಿ ಎಫ್ನ ನೀವು ನೀವು ಇದರಲ್ಲಿ ಡೌನ್ಲೋಡ್ ಮಾಡ್ಕೋಬೋದು, ಸರ್ಚ್ ಮಾಡ್ಬೋದು.
Subjects.
Okay
First pug. Downloaded. Button. Classes.
Okay ನಾನೀಗ
Kannada. Medium. Second pug. First pug. Capital X. Class ten. Column three.
Class ಸೆವೆಂತಿಂದು
X. V. Class eight. Column two. Y. Y. Class six.
sorry Class sixth ಯಾವುದಾದ್ರೂ ಒಂದು ಡೌನ್ಲೋಡ್ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ.
Row three. Subjects.
ಡೌನ್ಲೋಡ್ ಪಿ ಡಿ ಎಫ್ನ ತೋರಿಸ್ತೀನಿ Download ಮಾಡೋದು ಹೇಗೆ ಅಂತ.
Class six.
ಇನ್ನೊಂದು ಪಿ ಡಿ ಎಫ್ನ ಕೂಡ ತೋರಿಸ್ಬಿಡ್ತೀನಿ, ಯಾಕಂತಂದರೆ ನಿಮಗೆ ಕನ್ಫರ್ಮ್ ಇರಬೇಕು.
Search. Button. Downloaded. Button.
Okay,
one. Mathematics. two point five three K views. Row one. Grid. sixteen rows.
ಇಲ್ಲಿ ಇಲ್ಲಿ ಕೂಡ ನಿಮಗೆ ಅದೇ ರೀತಿಯಾಗಿ ಸಬ್ಜೆಕ್ಟ್ಸ್ ಎಲ್ಲ ಸಿಗ್ತವೆ ಹೋಗ್ತವೆ.
one column. two. Physical education. three. Science workbook.
Physical education, science work book, science, social science, Kannada language, English language, Hindi language, Arabic language, Telugu language, Tamil language, Parsi, Sanskrit, Urdu.
four. Science. four point nine. five. Social science. five. six. Kannada language. seven. English language. one. eight. Hindi language. nine. Arabic language. ten. Telugu language. eleven. Tamil language. seven. twelve. Persian language. thirteen. Sanskrit language. fourteen. Urdu language. fifteen. Marathi language.
ಓಕೆನಾ? ಇದೇ ರೀತಿಯಾಗಿ ಪಿ ಡಿ ಎಫ್ ಎಲ್ಲ ನಿಮಗೆ ಸಿಗ್ತಾ ಹೋಗ್ತವೆ.
thirteen. ten. Telugu language. nine. Arabic language. eight. seven. English language. six. Kannada language. five. Social science. five.
Okay, ನಾನು ಇದರಲ್ಲಿ
four. Science. four point nine K views. Row four.
ಸೈನ್ಸ್ನ download ಮಾಡ್ತೀನಿ.
Karnataka books. Science.
Okay, Search ಮಾಡ್ಬೋದು.
Search. Button. Downloaded. Button. one. Full stop. Basic P D F.
Okay, basic P D F ಅಂತಿದೆ.
one. Full stop. Science dash twenty nineteen. New. four point eight six K views.
Okay, part one ಇದು. ಓಕೆನಾ, ಒನ್ ಅಂತ ಇರುತ್ತೆ, ಇದು ಪಾರ್ಟ್ ಒನ್ ಅಂತೇಳಿ ನೀವು ಅರ್ಥ ಮಾಡ್ಕೋಬೇಕು.
Basic P Advanced P D F.
Advance P D F.
Basic P D F.
Okay, ಇಲ್ಲಿ ಒಂದೇ ಪಿ ಡಿ ಎಫ್ ಇದೆ. ಓಕೆನಾ, Advance P D F ಮೇಲೆ ಕ್ಲಿಕ್ ಮಾಡೋಣ.
Advanced P D F. Karnataka books.
Okay,
Download book. Download file.
Download file ಮೇಲೆ ಕ್ಲಿಕ್ ಮಾಡೋಣ.
zero percent.
Okay, download ಆಗ್ತಾಯಿದೆ. ಇದೇ ರೀತಿಯಾಗಿ ನಿಮ್ಗೆ ಬೇಕಾದಂತಹ ಪಿ ಡಿ ಎಫ್ಗಳನ್ನೆಲ್ಲ ನೀವು ಡೌನ್ಲೋಡ್ ಮಾಡಿಕೊಂಡು Download ಮಾಡ್ಕೋಬೋದು.
Menu collapse.
ನಿಮಗೇನೋ ಫೈಲ್ಸ್ನಲ್ಲಿ ಬೇಕಂತಂದರೆ ಫೈಲ್ಸ್ನಲ್ಲಿ ಕೂಡ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನಾನು ನಿಮಗೆ ಈಗ ಹೇಳ್ ಹೇಳ್ಕೊಟ್ಟಿದ್ದೀನಿ ಆಲ್ರೆಡಿ.
Page one of two hundred. I.
ಮತ್ತು ಇನ್ನೊಂದು ಸಲ ನಾನು ಪ್ರಾಕ್ಟಿಕಲ್ ತೋರಿಸ್ತೀನಿ. ಈಗ ಡೌನ್ಲೋಡ್ ಆಗಿದೆ, ಫೈಲ್ ಬಂದುಬಿಟ್ಟು ಡ್ರೈವ್ನಲ್ಲಿ ಓಪನ್ ಆಗಿದೆ.
More options.
More option ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ.
Pop up window.
Send
Open with.
Send file.
Send file ಇದೆ, Open with ಇದೆ, ಇದ್ರ ಬಗ್ಗೆ ಎಲ್ಲ ಹೇಳ್ಕೊಟ್ಟಿದ್ದೀನಿ.
Open with. Download.
Download ಮಾಡಿಕೊಂಡ್ರೆ ನಿಮ್ಮ ಒಂದು ಫೈಲ್ ಮ್ಯಾನೇಜರನ್ನ ಡೌನ್ಲೋಡ್ ಇರುತ್ತಲ್ಲ, ಡೌನ್ಲೋಡ್ ಪಿ ಡಿ ಎಫ್ ಎಲ್ಲ ಇರುತ್ತವಲ್ಲ, ಡೌನ್ಲೋಡ್ ಮಾಡಿದಂತಹ ಪಿ ಡಿ ಎಫ್ಗಳು ಅಂದರೆ ಫೈಲ್ ನಮ್ಮ ಒಂದು ಸ್ಯಾಮ್ಸಂಗ್ ಮೊಬೈಲ್ನಲ್ಲಿ ಆದರೆ ಮೈ ಫೈಲ್ಸ್ ಒಳಗಡೆ ಹೋದರೆ ನಿಮಗೆ ಅಲ್ಲಿ ಡೌನ್ಲೋಡ್ ಟ್ಯಾಬ್ ಸಿಗುತ್ತೆ. ಡೌನ್ಲೋಡ್ ಒಳಗಡೆ ಎಲ್ಲ ಡೌನ್ಲೋಡ್ ಫೋಟೋ ಒಳಗಡೆ ಇದು ಸೇವ್ ಆಗಿರುತ್ತೆ. ಓಕೆನಾ? ಓಕೆ, Download ಆಗಿದೆ.
Drive.
ಓಕೆ, ಬ್ಯಾಕ್ ಬರ್ತೀನಿ ಇಲ್ಲಿಂದ
Karnataka books. Subjects. Classes.
ನಿಮಿಷ. ಓಕೆ, ಈಗ ನಿಮಗೆಲ್ಲ ಕ್ಲಾಸ್ ಬಗ್ಗೆ ಎಲ್ಲ ಅರ್ಥ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ.
Capital V, class five, row three. five, capital V, I V three, two, capital I, class one, column three. Second pug, second, first pug, second pug, second pug, Kannada, medium, second pug, second.
Okay, back ಬರೋಣ ಇದು ನಿಮಿಷ.
Home dashboard.
Okay,
Home. Profile, com, Kannada. Tamil, medium, column two. Kannada. Question.
Question ಬ್ಯಾಂಕ್ನ ಕೂಡ ನೀವು ಡೌನ್ಲೋಡ್ ಮಾಡ್ಬೋದು. ನಾನು ಅದನ್ನು ಪ್ರಾಕ್ಟಿಕಲಾಗಿ ತೋರ್ಸೋಕೆ ಹೋಗಲ್ಲ, ನೀವು ನೋಡ್ಕೊಳ್ಳಿ. ಓಕೆನಾ? ಇದೇ ರೀತಿಯಾಗಿ ನಿಮಗೆ ಬೇಕಾದಂತಹ ಪಿ ಡಿ ಎಫ್ಗಳನ್ನು, ಟೆಕ್ಸ್ಟ್ ಬುಕ್ಗಳನ್ನು ಈಸಿಯಾಗಿ ನೀವು ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ.
Home screen page one of two.
ಈ ಒಂದು ಅಪ್ಲಿಕೇಶನ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮೂಲಕ ನನ್ನನ್ನು ಕೇಳ್ಬೋದು. ಕಮೆಂಟ್ನಲ್ಲಿ ಆನ್ಸರ್ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಅಥವಾ ನನ್ನನ್ನು ನೀವು ವಾಟ್ಸಪ್ನಲ್ಲಿ ಕೂಡ ಯಾರಾದರೂ ನಮ್ಮ ಗ್ರೂಪ್ಗಳಲ್ಲಿದ್ದರೆ ನೀವು ಕೇಳ್ಬೋದು, ನಿಮಗೆ ಕೂಡ ಆನ್ಸರ್ನ ಕೊಡ್ತೀನಿ. ಕಮೆಂಟ್ ಮೂಲಕ ಕೇಳಿದ್ರೆ ಕಮೆಂಟ್ ಮೂಲಕ ಕೊಡುವಂಥ ಪ್ರಯತ್ನ ಖಂಡಿತ ಮಾಡ್ತೀನಿ. ಓಕೆನಾ? ನಿಮ್ಮ ಮಾನಸಿಕ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ವಿಡಿಯೋ ಇಲ್ಲಿಗೆ ಲಾಸ್ಟ್. ಓಕೆನಾ? ವಿಡಿಯೋ ಇಲ್ಲಿಗೆ ಮುಗೀತು. ಇನ್ನು ಉಳ್ಕಿದ್ದನ್ನು ನೀವು ಎಕ್ಸ್ಪ್ಲೋರ್ ಮಾಡ್ಕೊಂಡು ನೋಡ್ಕೊಳ್ಳಿ. ಅಪ್ಲಿಕೇಶನ್ ಅಂತೂ ಒಳ್ಳೆ ಎಕ್ಸೆಸಬಲ್ ಇದೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯಾರು ಪ್ರಿಪ್ರೇಷನ್ ಆಗ್ತಾಯಿದ್ರು ಅವರಿಗೆ ಈ ಒಂದು ಪಿ ಡಿ ಎಫ್ಗಳೆಲ್ಲ ಉಪಯೋಗ ಆಗುತ್ತೆ. ಓಕೆನಾ? ಹಾಗೆ ಇದರಲ್ಲಿ ಪಿ ಜಿಗೆ ಸಂಬಂಧಪಟ್ಟಿದ್ದು ಪಿ ಡಿ ಎಫ್ಗಳು ಕೂಡ ನಿಮಗೆ ಸಿಗ್ತವೆ. ಬಟ್ ಅದು ಲೋಡಿಂಗ್ ಆಗ್ತಾ ಇಲ್ಲ ಈಗ. ನಾನು ಅದನ್ನು ತೋರಿಸ್ಕೊಡ್ಬೇಕಾಗಿತ್ತು. ಬಟ್ ಕ್ಲಾಸಸ್ ಒಳಗಡೆ ಕ್ಲಾಸ್ ನೀವು ಕ್ಲಾಸ್ನ ಸೆಲೆಕ್ಟ್ ಮಾಡ್ಕೊತಿಲ್ಲ ಸೆಕೆಂಡ್ ಪಿ ಯು ಸಿಯಲ್ಲಿ, ಅಲ್ಲಿ ನಿಮಗೆ ಪಿ ಜಿ ಕೂಡ ಸಿಗುತ್ತೆ. ಓಕೆನಾ? ಸಿಗುತ್ತೆ, ನೀವು ಅಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಆದರೆ ಅದು ಈಗ ಸಿಗ್ತಾ ಇಲ್ಲ. ಓಕೆನಾ? ನಾನು ಹಾಗಾಗಿ ಅದನ್ನು ತೋರಿಸ್ಕೊಟ್ಟಿಲ್ಲ. ನೀವು ಇನ್ನೂ ಅದರಲ್ಲಿ ಏನೇನು ಬಿಟ್ಟಿದ್ದೀನೋ ಅದನ್ನು ಎಕ್ಸ್ಪ್ಲೋರ್ ಮಾಡ್ಕೊಂಡು ನೋಡಿ. ಓಕೆನಾ? ಪಿ ಡಿ ಎಫ್ನ ಡೌನ್ಲೋಡ್ ಮಾಡೋದೆಲ್ಲ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ನೋಡೋಣ. ಓಕೆನಾ? ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಹನುಮಾನ್ ಜಯಂತಿ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಮುಗಿಸ್ತಾ ಜೈ ಹಿಂದ್, ಜೈ ಭಾರತ್ ಮಾತೆ. Thank you for watching this video.